ಗಳಿಗೆ ಪಡಮಟ್ಟು ಎತ್ತ ತಂದೆ ತಾಯಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಬೆಟಗೇರಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸ್ಪರ್ಧೆಗಳ ಈ ಸುಂದರ ಸಮಾರಂಭದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಗೌರವಾನ್ವಿತರೇ ಹಾಗೂ ನಮ್ಮ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಶಿವಲಿಂಗೇಗೌಡ್ರೆ ಹಾಗೂ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ ಇನ್ನುಳಿದಂತಹ ಎಲ್ಲ ಸದಸ್ಯರುಗಳೇ ಮತ್ತು ಈ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರೇ, ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರೇ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಇನ್ನುಳಿದಂತ ಎಲ್ಲ ಸಿಬ್ಬಂದಿ ವರ್ಗದವರೇ, ಗುರುಗೆ ಗುರುವಿನ ಈ ಊರಿನ ಗುರು ಹಿರಿಯರೇ, ಶಿಕ್ಷಣ ಪ್ರೇಮಿಗಳೇ ಹಾಗೂ ಇನ್ನುಳಿದಂತಹ ಈ ಸುಂದರ ಸಮಾರಂಭದ ಕಾರ್ಯಕ್ರಮಕ್ಕೆ ಹಗಲಿರುಳು ಒಂದು ವಾರ ಎರಡು ವಾರ ತಮ್ಮ ಅಮೂಲ್ಯವಾದ ಸಮಯವನ್ನ ಕೊಡುವುದರ ಮೂಲಕ ಈ ಒಂದು ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಯಶಸ್ವಿಯಾಗುವುದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹ ಸಮಸ್ತ ಈ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ ಹಾಗೂ ನಮ್ಮ ಈ ಮುದ್ದು ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂತಹ ಅಮೂಲ್ಯ ರತ್ನಗಳಾಗಿರ್ತಕ್ಕಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತಿನ ದಿನ ಅತ್ಯದ್ಭುತವಾಗಿರ್ತಕ್ಕಂಥ ದಿನ. ಸರ್ ಈಗ ತಾನೇ ಹೇಳಿರುವಂತೆ ನಾವು ಮಾತನಾಡುವಂತಹ ಸಮಯ ಇದಲ್ಲ, ಆದರೂ ಸಹ ನನ್ನ ಮೇಲೆ ಅತ್ಯಂತ ಗಾಢವಾದಂತಹ ಪ್ರೀತಿಯನ್ನ ಇಟ್ಟುಕೊಂಡು ಬಂದಿರತಕ್ಕಂತಹ ಈ ಶಾಲೆಯ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳಿಗೆ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಈ ಕ್ಲಸ್ಟರಿನ ಸಿ ಆರ್ ಪಿಗಳಾಗಿರ್ತಕ್ಕಂತಹ ಹಾಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂತಹ ಬಸವರಾಜ್ ಸರ್ ಅವರೇ ಹಾಗೂ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲರ ಅನುಭವಗಳಲ್ಲಿ ಅನುಭವಗಳಲ್ಲಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ಒಂದೇ ಒಂದು ಕಥೆಯನ್ನ ಹೇಳುವುದರ ಮೂಲಕ ಈ ಒಂದು ಮಾತನ್ನು ಮುಗಿಸ್ತೇನೆ. ಗುರುಗಳಾಗಿರ್ತಕ್ಕಂಥವ್ರು ಆ ವಿದ್ಯಾರ್ಥಿ ಹೇಗಿದ್ದಾನೆ, ಆ ವಿದ್ಯಾರ್ಥಿಯ ವ್ಯಕ್ತಿತ್ವ ಹೇಗಿದೆ ಅನ್ನುವಂಥದ್ರ ಮೇಲೆ ನಿಂತಿರ್ತದ. ಆ ಗುರು ಹೇಳ್ತಾನ, ತಮ್ಮ ನೀನು ಚೆನ್ನಾಗಿ ಓದ್ತೀಯ, ಚೆನ್ನಾಗಿ ಬರೀತೀಯ, ಜಲ್ದಿ ಎದ್ದೇಳ್ಬೇಕು, ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬರಿಬೇಕು. ಏನೇನೋ ಹೇಳಿದಾಗ ಆ ವಿದ್ಯಾರ್ಥಿ ಓದ್ತಾ ಇರ್ತಾನ, ಬಹಳ ದಡ್ಡ ಅಂತೀವಿ ನಾವು, ಬಟ್ ಆ ವರ್ಡ್ ಯೂಸ್ ಮಾಡಲ್ಲ. ಕಲಿಕೆಯಲ್ಲಿ ಹಿಂದುಳಿದ ಮಗು ಅಂತ ಯೂಸ್ ಮಾಡ್ತೀವಿ. ಅವ ಹೇಳ್ತಾನ, ಗುರುಗಳೇ ಅದನ್ನ ಮಾಡಲ್ಲ, ಇದನ್ನ ಮಾಡಲ್ಲ, ಹಂಗಾಗಲ್ಲ ಹಿಂಗಾಗಲ್ಲ ಅಂತಾನ. ನಾವು ವಿದ್ಯಾರ್ಥಿಗಳಿಗೆ ಕೇವಲ ವಿದ್ಯಾದಾನ ಅಷ್ಟೇ ಮಾಡೋದಿಲ್ಲ, ಮಾನವೀಯ ಮೌಲ್ಯಗಳನ್ನು ಸಹ ಅದರಲ್ಲಿ ಸೇರಿಸಿ ಸಹ ಸಂಬಂಧ ಕೊಟ್ಟು ಪಾಠ ಮಾಡ್ತೇವೆ. ಅವಾಗ ಅವನು ಹೇಳ್ತಾನ, ಒಂದು ಕಡೆ ಹೋಗಿ ತೋರಿಸ್ತಾನ, ನೋಡ್ರಿ ಇವ ಚೆನ್ನಾಗಿ ದುಡಿಯಂಗಿಲ್ಲ, ಮಾಡಂಗಿಲ್ಲ, ಹಂಗಾಗ್ಬಿಟ್ಟ ಹಿಂಗಾಗ್ಬಿಟ್ಟ, ಚೆನ್ನಾಗಿ ಓದ್ಲೇ ಇಲ್ಲ, ಈ ಎತ್ತರ ಬೆಳೆದಿದ್ದಾನೆ ಹೆಂಗ ಅಂತೇಳಿ. ಅವಾಗ ಅವ್ರು ಹೇಳ್ತಾರ, ನೋಡಪ್ಪ ಹೇಳಿದ್ದೆಲ್ಲ ಕೆಲಸ ಮಾಡ್ತೀಯ ಅಂದ್ರೆ ನಾ ಹೇಳ್ತೇನೆ ಅಂದ. ಎಲ್ಲದಕ್ಕೂ ಬೇಡ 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 ಅಂದ. ಲಾಸ್ಟಿಗೆ ಒಂದ್ ಹೇಳಿದ್ರು, ಆಯ್ತಪ್ಪ ನೀನ್ ಮುಂಜಾನೆ ಎದ್ದ ತಕ್ಷಣ ಮುಂಜಾನೆ ಎದ್ದ ತಕ್ಷಣ ನೀನು ಸ್ನಾನ ಮಾಡಿ ಊಟ ಮಾಡ್ಬೇಕು ಅನ್ನೋದ್ರೊಳಗಾಗಿ ನೀನು ಒಬ್ಬರು ವಿಭೂತಿ ಹಚ್ಚಿದ್ದನ್ನ ನೋಡ್ಬೇಕು, ಆಮೇಲೆ ಊಟ ಮಾಡ್ಬೇಕಾಗತ್ತ ನಿನ್ಗೆ. ಎಲ್ಲದು ಬೇಡ ಬೇಡ ಅಂದ, ಅದಕ್ಕೂ ಅಂದವ. ಆಯ್ತಂತೇಳಿ ಎಷ್ಟ್ ದಿನ ಮಾಡ್ಬೇಕ್ರಿ ಇದನ್ನ? ಬಾಳ ದಿನ ಅಂದ್ರೆ ಮಾಡಂಗಿಲ್ಲ, ಅಷ್ಟು ಸೋಮಾರಿ ಇದ್ದಾವ. ಇಲ್ಲ ಮರ, ಲಾಸ್ಟ್ ಒಂದ್ ತಿಂಗಳಾದ್ರೂ ಮಾಡ್ತೀಯಾ? ಎಸ್, ಒಂದ್ ತಿಂಗಳಾದ್ರೂ ಮಾಡ್ತೀನಿ ನಾನು, ಒಳ್ಳೇದಾಗುತ್ತೋ ನಿನಗ ಮಾಡಂತ ಗುರು ಹೇಳ. ನೀನ್ ಇದನ್ನ ನೋಡಿ ಅಂತ ನಾನು ನಿನ್ ಕರ್ಸಿದ್ದೆಲ್ಲ ಮರ, ಆಯ್ತು ಆಗ್ಬಿಟ್ಟತ್ತೆ, ಏನ್ ಮಾಡಕ್ಕಾಗಲ್ಲ, ಇದ್ರಾಗ ಅರ್ಧ ನೀ ತಗ ಅರ್ಧ ನಾ ತಗಂತೀನಿ ಅಂದ. ಆ ಗುರು ಹತ್ರ ಹೋದ. ಗುರುಗಳೇ, ನೀವ್ ಹೇಳ್ದಂಗೆ ಹಿಂಗ್ ಮಾಡಿದರಿ, ನನಗೆ ಈ ತರ ಸಿಕ್ತ್ರಿ. ನೋಡಪ್ಪ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ. ಯಾವ ಗುರು ಏನ್ ಹೇಳ್ತಾನ ಅದನ್ನ ನೀನು ಚೆನ್ನಾಗಿ ಕಲ್ತಿದ್ದಿ ಅಂದ್ರ ನಿನಗ ಪೂರ ತಪ್ಪಿರ್ತದ. ಅದಕ್ಕ ನಿನ್ನ ನಿನ್ನ ಪ್ರತಿಭೆ ಯಾವುದಿದೆ ಅನ್ನೋದನ್ನ ಚೆಕ್ ಮಾಡ್ಕೊಂತ ಚೆಕ್ ಮಾಡ್ಕೊಂತ ಬಂದೆ, ಅಟ್ಲೀಸ್ಟ್ ಇದ್ರಲ್ಲಿ ಆದ್ರೂ ನೀನು ಭಾಗಿಯಾದಿ ಅಂತೇಳಿ ಆ ಗುರು ಅವತ್ತು ಹೇಳ್ದ. ಆದ್ರೆ ಇವತ್ತು ನಿಮಗ ಗುರುಗಳು ಇವತ್ತು ಒಂದು ದೊಡ್ಡ ಅಜೆಂಡಾ ಇದೆ. ಈ ಪ್ರತಿಭಾ ಕಾರಂಜಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಅಜೆಂಡಾಗಳಿಗೆ ಅನುಗುಣವಾಗಿ ಅಲ್ಲಿ ಏನ್ ಮಾಡಿದಾರೆ ಅಂದ್ರೆ ನಿಮ್ಮ ನಿಮ್ಮ ಗುರುಗಳು ನಿಮ್ಮ ನಿಮ್ಮ ಪ್ರತಿಭೆಗೆ ತಕ್ಕಂತೆ ಏನಪ್ಪಾ ಅಂದ್ರ ಸಿದ್ಧಗೊಳಿಸಿ ಬಂದಿದ್ದಾರೆ. ಇವತ್ತು ನಿರ್ಣಾಯಕ ತಂಡ ರೆಡಿ ಆಗಿದೆ, ನಿಮಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ರೆಡಿ ಆಗಿದೆ. ಟೈಮ್ ಬಹಳ ಇಲ್ಲ, ಆ ಟೈಮ್ ಇವತ್ತು ಎಂಡ್ ಆಗೋದ್ರೊಳಗಾಗಿ ಮುಗಿಸಿ ನಿಮ್ಗೆ ರಿಸಲ್ಟ್ ಅನೌನ್ಸ್ ಮಾಡಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲರೂ ಪರ್ಫೆಕ್ಟ್ ಆಗಿ ಪ್ರಾಮಾಣಿಕತೆಯಿಂದ ಅದಕ್ಕೆ ಎಫರ್ಟ್ ಆಗ್ರಿ. ಬಟ್ ನಾನು ಫಸ್ಟ್ ಬರ್ಬೇಕಂತ ಬಂದಿದ್ದೆ, ಬರ್ಲಿಲ್ಲ, ಸೋತೆ ಅಂತೇಳಿ ಧೃತಿಗೆಡಬೇಡ್ರಿ. ಇವತ್ತು ಸೋಲೆ ಮುಂದಿನ ಗೆಲುವು ಆಗ್ತದ ಅನ್ನುವಂತ ಮಾತನ್ನ ನಿಮ್ಮೊಂದಿಗೆ ಹೇಳ್ತಾ, ಇಲ್ಲಿಯವರೆಗೆ ಸಮಯದ ಅಭಾವದಿಂದ ತಾವು ನನ್ನ ಮನ್ನಿಸಬೇಕು. ಇಲ್ಲಿಯವರೆಗೆ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಗೆಲ್ಲರಿಗೂ ಇದು ಒಂದು ಹಬ್ಬ. ಎಂತ ಹಬ್ಬ ಅಂದ್ರೆ ಇದು ನೀರ್ಲಿಗೆಯ ಹಬ್ಬ. ಈ ಹಬ್ಬ ಸುತ್ತಳ್ಳಿಗೂ ಕೂಡ ಮಾದರಿ ಆಗ್ಬೇಕಾದಂತ ಹಬ್ಬ. ನಂದು ಕೂಡ ಪಕ್ಕದಲ್ಲಿರ್ತಕ್ಕಂಥ ಗೊಂಡಬಾಳ ಗ್ರಾಮ. ಆ ಗೊಂಡಬಾಳ ಗ್ರಾಮದಲ್ಲಿ ಯಾವ ಸರ್ವ ಸದಸ್ಯರುಗಳು ಕೂಡ ಒಂದು ವಾರ ಎರಡು ವಾರ ಕೆಲಸ ಬಿಟ್ಟು ಕೆಲಸ ಮಾಡದೆ ಇಷ್ಟು ಯಶಸ್ವಿ ಮಾಡಿದವರಿಲ್ಲ. ನಮ್ಮ ಗ್ರಾಮದಲ್ಲಿ ಕೂಡ ಗ್ರಾಮ ಪಂಚಾಯತಿ ಇದೆ, ಅಲ್ಲಿ ಇಷ್ಟು ಚೆನ್ನಾಗಿ ಕೆಲಸ ಮಾಡಿ ಯಶಸ್ವಿಗೊಳಿಸಿದಂತವರಲ್ಲಿ ಹೇರಳ. ಆದ್ರೆ ಇದು ಮಾದರಿಯಾಗಿರ್ತಕ್ಕಂಥ ಗ್ರಾಮ. ಈ ಎಸ್ ಡಿ ಎಂ ಸಿ ಅಲ್ಲಿ ಎಲ್ಲಿ ತನ ಇವ್ರು ಇರ್ತಾರೋ ಅತ್ಯದ್ಭುತವಾಗಿರ್ತಕ್ಕಂತಹ ಯಶಸ್ವಿ ಆಗುತ್ತೆ. ಅದಕ್ಕೆ ತಾವೆಲ್ಲರೂ ಕೂಡ ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಅವರ ಒಂದು ಅವರಿಗೆ ಒಂದು ಸಹಕಾರವನ್ನ ಕೊಡ್ರಿ. ಮತ್ತ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥವ್ರು ಮತ್ತೆ ನಮ್ಮ ಮಲ್ಲಪ್ಪ ಸರ್ ಅವರಾಗಿರ್ತಕ್ಕಂಥವ್ರು, ಅವ್ರ ಮಕ್ಕಳಾಗಿರ್ತಕ್ಕಂಥವ್ರು ಸಹ ಹಗಲೇ ರಾತ್ರಿ ಇಲ್ಲೆಲ್ಲ ಕೆಲಸ ಮಾಡಿದ್ರಿ ಅಂತ ಹೇಳಿ ಹೇಳಿದ್ರಿ. ಅದನ್ನ ಪಡೆದ ನೀವೇ ಧನ್ಯರು ಅನ್ನುವಂತ ಮಾತನ್ನ ವ್ಯಕ್ತಪಡಿಸುತ್ತಾ ಎಲ್ಲರೂ ಜೋರಾದ ಎರಡು ಕೈಯನ್ನ ಎತ್ತುವುದರ ಮೂಲಕ ಹೃದಯಪೂರ್ವಕವಾಗಿ ಘೋಷಣೆ ಹಾಕೋಣ. ಅಲ್ಲಿ ಸ್ಟೂಡೆಂಟ್ಸ್ ಕೈ ಎತ್ತರ ಹಿಂಗ ಬೋಲೋ ಭಾರತ್ ಮಾತಾ ಕಿ. ಎರಡು ಕೈ ಎತ್ತಬೇಕು ನೀವು. ನಾನು ಮೈಕ್ ಐತೆ ಅಂತ ಒಂದೇ ಹಿಡ್ದೇನಿ, ಎರಡು ಎತ್ತರಿಂಗ.
ಅತ್ತೆನೇ ಅತ್ತೆ ಕಣ್ಣು. ಬೋಲೋ ಭಾರತ್ ಮಾತಾ ಕಿ. ರೊಟ್ಟಿ ಉಂಡಾರತ್ತೆ. ನಾನ್ ಪ್ಯಾಟೆನೇ ಇರವ. ನಮ್ಮವಂತೂ ಅವ್ ಬರೇ ಮ್ಯಾಗಿ ಅವು ಇವು ತಿಂತಾವ. ನಿಮಗೆ ಏನ್ರಿ ರೊಟ್ಟಿ ತಿಂತೀರಿ? ಹೇಳ್ತೀರಾ? ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಇಂಕ್ವಿಲಾಬಾದ್ ಜಿಂದಾಬಾದ್, ಇಂಕ್ವಿಲಾಬಾದ್ ಜಿಂದಾಬಾದ್. ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು.